ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರೆಲ್ಲರೂ? ನಾನೀಗ ಒಣ ಮೀನು ಸಾಂಬಾರು ಮಾಡಬೇಕಂತ ನೋಡಿ ಸ್ವಲ್ಪ ಹುಳಿ ಹಾಕ್ತಾಯಿದ್ದೇನೆ. ಮತ್ತು ಎಲ್ಲ ಇದು ಮೆಣಸು, ಕೊತ್ತಂಬರಿ, ಜೀರಿಗೆ ಮತ್ತು ನಾನು ಒಂದು ಎರಡು ಗೋಡಂಬಿ ಕೂಡ ಹಾಕಿದ್ದೀನಿ ಇದಕ್ಕೆ. ಹಾಗೆಯೇ ನಾನಿಲ್ಲಿ ಕಲ್ಲಿನಲ್ಲಿ ರುಬ್ಬೋದು. ಯಾವಾಗಲೂ ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೆ, ಇವತ್ತು ಕಲ್ಲಿನಲ್ಲಿ ರುಬ್ತಾ ಇದ್ದೀನಿ. ಅಂದರೆ ತುಂಬ ದಿವಸ ಆಯಿತು ಕಲ್ಲಿನಲ್ಲಿ ರುಬ್ಬದೆ, ಹಾಗಾಗಿ ಇವತ್ತು ಸ್ವಲ್ಪ ಕಲ್ಲಿನಲ್ಲಿ ರುಬ್ಬೋಣ ಅನಿಸಿತ್ತು. ಅದಕ್ಕೆ ದೊಡ್ಡ ಕಲ್ಲು ನೋಡಿ, 2-2.5 ಕೆಜಿ ಅಕ್ಕಿ ಇದರಲ್ಲಿ ಹಾಕಲಿಕ್ಕೆ ಆಗ್ತದೆ ಈ ಕಲ್ಲಿನಲ್ಲಿ. ಅರಿಶಿನ ಹಾಕಲಿಕ್ಕೆ ಮರ್ತೋಗಿತ್ತು, ಹಾಗಾಗಿ ಈಗ ಹಾಕಿದ್ದೆ. ಅದರ ರುಚಿ ಒಂದು ಬೇರೆಯೇ ಇರುತ್ತೆ ಕಲ್ಲಿನಲ್ಲಿ ರುಬ್ಬಿದರೆ ನಾವು ಮಸಾಲೆಯನ್ನು. ರೆಡಿ ಆಯಿತು ಇವಾಗ. ಬೇಗ ಆಗ್ತದೆ, ಇದರಲ್ಲಿ ಒಂದು 15 ನಿಮಿಷದಲ್ಲಿ ಆಗ್ತದೆ, ನೈಸ್ ಆಗ್ತದೆ. ಇವತ್ತು ಫುಲ್ಲು ಮಳೆ ಬರ್ತಾ ಇದೆ ಹೊರಗಡೆ. ಯಾವಾಗ ಬಿತ್ತದ ಮಳೆ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಜೋರು ಮಳೆ ಬರ್ತಾ ಉಂಟು ಇವಾಗ. ಎಂತ ಈ ವರ್ಷ ಮಳೆಗಾಲ ಜಾಸ್ತಿ, ಮಳೆ ಜಾಸ್ತಿ ಆಯಿತು ಈ ವರ್ಷ. ಟೊಮೆಟೊ ಮತ್ತು ಈರುಳ್ಳಿ, ಅಂದರೆ ನಾನು ಹುಳಿ ಸ್ವಲ್ಪ ಹಾಕಿದಲ್ವ, ಅದಕ್ಕೆ 2 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ ಒಂದು, ಮತ್ತು ಈರುಳ್ಳಿ. ನಾನು ತೆಂಗಿನಕಾಯಿ ಇದಕ್ಕೆ ಮಾತ್ರ ಹಾಕೋದು, ಒಣ ಮೀನಿಗೆ. ಹಸಿ ಮೀನಿಗೆ ಆದರೆ ತೆಂಗಿನಕಾಯಿ ಹಾಕಲ್ಲ ನಾನು. ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಾಯಿದ್ದೀನಿ ಇವಾಗ. ಈರುಳ್ಳಿ ಫಸ್ಟಿಗೆ ಹಾಕ್ತೀನಿ, ಅದು ಸ್ವಲ್ಪ ಬಿಸಿ ಆಗಬೇಕು. ಆನಂತರ ನಾನು ಟೊಮೆಟೊ, ಕಾಯಿಮೆಣಸು ಎಲ್ಲ ಹಾಕ್ತಾಯಿದ್ದೀನಿ. ಮತ್ತು ಒಂದು ತುಂಡು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು.
ಆಯಿತು, ಫ್ರೈ ಆಗ್ತಾ ಬಂತು. ಇವಾಗ ಟೊಮೆಟೊ ಕಾಯಿ ಮೆಣಸೆಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಮಸಾಲೆಯನ್ನು ಹಾಕೋಣ. ನೋಡಿ, ಮಸಾಲೆ ರೆಡಿಯಾಗಿದೆ. ನನಗೆ ಇದು ಹಸಿ ಮೀನಿಗಿಂತ ಒಣ ಮೀನು ತುಂಬ ಇಷ್ಟ, ಅದಕ್ಕೆ ಜಾಸ್ತಿಯಾಗಿ ಮಾಡ್ತಾ ಇರ್ತೇನೆ ನಾನು ಒಣ ಮೀನು ಸಾಂಬಾರು. ಸ್ವಲ್ಪ ಕುದಿ ಬರಲಿ. ಆಗಲೇ ತೊಳೆದಿಟ್ಟಿದ್ದೇನೆ, ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೆ. ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ.